ಈ ಕಡೆ ಅನಸೂಯನ ಮನೆ ಮುಂದೆ ಹಾಯ್ದು ಹೋದ. ಈ ಸುದ್ದಿ ಕೇಳಿ ಕೈಲಾಸದೊಳಗಿರ್ತಕ್ಕಂಥ ಯಾರು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಹೋಗಿ ಹೇಳ್ತಾನೆ ಏನಂತ, ಯವ್ವ ಇಲ್ಲಿ ಕೈಲಾಸದಾಗ ಕೂತು ನಮ್ಮಂತ ಪತಿವ್ರತ ಧರ್ಮ ಹೆಣ್ಣು ಮಕ್ಕಳು ಈ ಮೂರು ಲೋಕದೊಳಗೆ ಸಹಿತ ಇಲ್ಲ ಅಂತ ನೀವು ಇಲ್ಲೇ ಕೂತು ಒದ್ದಾಡ್ಲಕತ್ತೀರಿ. ನಿಮಕ್ಕಿಂತ ಧರ್ಮವಂತ ಹೆಣ್ಣು ಮಗಳು ಅನಸೂಯ ಅಂತೇಳಿ ಭೂಲೋಕದೊಳಗೆ ಒಬ್ಬ ಕೆದಾಳ ಅಂದಾಗ ಅವು ಮೂರಕ್ಕ ಹೊಟ್ಯಾಗ ಬೆಂಕಿ ಹಾಕದಂಗ ಐತ್ರಿ. ಏನಾಯ್ತು? ಹೊಟ್ಟೆ ಬೆಂಕಿ ಹಾಕದಂಗಾಯ್ತು. ಅವ್ರಂದ್ರು ನಮ್ಮಂತ ಪತಿವ್ರತ ಧರ್ಮ ಇದ್ದ ಹೆಣ್ಣು ಮಕ್ಕಳು ಈ ಮೂರು ಲೋಕದೊಳಗಿಲ್ಲ ಅಂತ ನಾವು ತಿಳ್ಕೊಂಡು ಇಲ್ಲಿ ಮೆರಿಲಕತ್ತೇವು. ನಮಕ್ಕಿಂತ ಧರ್ಮವಂತ ಹೆಣ್ಣು ಮಗಳು ಭೂಲೋಕದೊಳಗ ಅದಾಳ ಅಂದ್ರ ಅಕ್ಕಿನ ಧರ್ಮ ಹಾಳು ಮಾಡಿ ಬರ್ಬೇಕಂತ ಇವಕ್ಕ ಹೊಟ್ಕಿಚ್ಚಿ ಬಿತ್ತು. ಅವು ಮೂರು ಹೋಗಿ ತಮ್ಮ ತಮ್ಮ ಕೋಲ್ಯಾ ಮಕ್ಕೊಂಡವ. ಗಂಡದೇರು ಬಂದ್ರು. ಯಾರು ಗಂಡದೇರು? ಲಕ್ಷ್ಮೀ ಗಂಡ, ಸರಸ್ವತಿ ಗಂಡ, ಪಾರ್ವತಿ ಗಂಡ ಬಂದ್ರು. ಪಾರ್ವತಿ ಗಂಡ ಮಹೇಶ್ವರ, ಲಕ್ಷ್ಮೀ ಗಂಡ ವಿಷ್ಣು, ಸರಸ್ವತಿ ಗಂಡ ಬ್ರಹ್ಮ. ಅವ್ರು ಮೂರು ಮಂದಿ ಬಂದರು. ಹೋಗಿ ಹೆಂಡ್ರಿ ಕೇಳ್ತಾರ, ಏ ಯಾಕ ಏನಾಗ್ಯದ, ಯಾಕೆ ಮುಕ್ಕೊಂಡಿರಿ? ಅವಾಗ ಅವ್ರು ಹೇಳ್ತಾರ, ಏನಿಲ್ಲ, ನಮಕ್ಕಿಂತ ಪತಿವ್ರತ ಧರ್ಮ ಇದ್ದ ಹೆಣ್ಮಗಳು ಭೂಲೋಕದೊಳಗೆ ಅನಸೂಯ ತದಾಳ ಅಂತ, ಆಕಿನ ಪತಿವ್ರತ ಧರ್ಮ ಹಾಳು ಮಾಡಿ ಬರ್ಬೇಕಂದಾಗ ಇವು ಹೆಂಡ್ರ ಮಾತಿ ತಲೆ ತೂಗುದುವೆ, ನಾವು ನೀವು ತೂಗೋದೇನ್ ದೊಡ್ಡವ್ರು, ಅವು ತೂಗ್ಯಾವತ್ತ ಅಲ್ಲಿ. ಅವಾಗ ಹೆಂಡ್ರ ಮಾತು ಕೇಳ್ಕೊಂಡು ಇವು ತಮ್ಮ ಧರ್ಮ ಬಿಟ್ಟು ಇವು ಬಂದು ಎಲ್ಲಿ ಬಂದಾವ? ಅನಸೂಯನ ಮನೆಗೆ ಬಂದು ಭಿಕ್ಷಾಂದೆ ಅಂದ್ರು, ದಾನ ಬೇಡಿದ್ರು. ಅವಾಗ ಒಳಗೆ ಇದ್ದಿರ್ತಕ್ಕಂಥ ಅನಸೂಯ ಹೊರಗೆ ಬಂದು ಅವಾಗ ಮರತುಂಬ ಮುತ್ತು ರತ್ನ ತಂದು ದಾನ ಮಾಡ್ಲಕ್ ಬಂದಾಳ. ಅವಾಗ ಹೇಳ್ತಾರ, ಹೇ ತಾಯಿ, ಈ ದಾನ ನಾವು ಉಣಂಗಿಲ್ಲ, ಈ ದಾನ ನಾವು ನೀಡ್ಕೊಂಗಿಲ್ಲ, ಮತ್ತೇನ್ ಬೇಕಂತ ಕೇಳಿದ್ರು. ಅವಾಗ ಬ್ರಹ್ಮ ವಿಷ್ಣು ಮಹೇಶ ಹೇಳ್ತಾರೆ ಏನಂತ, ಅವಾ ನೀ ಹೇ ಮೈ ಮ್ಯಾಲ ಅರಿವಿ ಇಲ್ಲರದೆ ನಿತ್ಯ ದಿಗಂಬರಾಗಿ ನಮ್ಮ ಮೂರು ಮಂದಿಗೆ ಹಾಲು ಕೊಡಿಸ್ಬೇಕು. ಹಿಂಗಂದ್ರೆ ನೀವು ಕಪಾಳ ಹೊಡಿತೀರಿಲ್ಲೇವ? ಹಿಂಗಂದ್ರೆ ಹೊಡಿತೀರಿಲ್ಲ ನೀವು? ಆದ್ರ ಅನಸೂಯ ಹಂಗಲ್ಲಿಲ್ಲ. ಅವಾಗ ತಾಳಕಿ, ಯಪ್ಪ ಯಾವಾಗ ನಿಮ್ಮ ಇಚ್ಛ ನನ್ನ ಎದಿ ಹಾಲ ಕುಡಿಬೇಕಂತ ನಿಮ್ಮ ಇಚ್ಛ ಆಗ್ಯದಂದ್ರ ನಾ ಕುಡಿಸ್ತೀನಿ ಬರ್ರಿ ಅಂತೇಳಿ ಒಳಗ್ ಕರ್ಕೊಂಡು ಹೋಗಿ ತನ್ನ ಗಂಡನ ಪಾದ ತೊಳೆದ ನೀರು ತಗೊಂಡು ಬ್ರಹ್ಮ ವಿಷ್ಣು ಮಹೇಶನ ಮ್ಯಾಲ ಮೂರು ಮಂದಿ ಮ್ಯಾಲ ಹೊಡೆದಳು. ಅವ್ರು ಜಗ ಆಳಂತ ಒಡೆಯರು ಹೋಗಿ ಅವ್ರು ಸಣ್ಣ ಕೂಸುಗಳಾಗಿ ಬಿದ್ದ ಆಡ್ಲಕತ್ತರು. ಮೂರು ಕೂಸುಗಳಿಗೆ ಎತ್ತಿ ಮಲಿ ಹಾಲು ಕುಡಿಸಿ ತೊಟ್ಟಲದಾಗ ಹಾಕಿ ಆಡಸಲಕತ್ತರು, ಜೋಗಳ ಹಾಡ್ಲಕತ್ತರು. ಹಿಂಗ ಎಷ್ಟು ದಿವಸ ಹೋಯ್ತು ಅಂತ ಕೇಳಿದ್ರ 6 ತಿಂಗಳ 9 ದಿವಸ ಹೋಯ್ತು. ಅವಾಗ ಅವು ಕುತ್ತಾವ ಅಲ್ಲಿ ಮ್ಯಾಲ ಯಾರು? ಪಾರ್ವತಿ, ಲಕ್ಷ್ಮೀ, ಸರಸ್ವತಿ. ನಮ್ಮ ಗಾಡದೇರಿ ಇವತ್ತು ಬರ್ತಾವ, ನಾಳೆಗೆ ಬರ್ತಾವ, ಇವತ್ತು ಬರ್ತಾವ. ಹಿಂಗ 6 ತಿಂಗಳು 9 ದಿನ ಹೋಯ್ತು. ಆದ್ರೂ ಇವ್ರು ಹೋಗ್ಲಿಲ್ಲ. ಅವಾಗ ಅವು ಮೂರು ಮಂದಿ ಹೆಂಡ್ರ ನಾರದ ಹೇಳ್ತಾವ, ಯಾನೋ ನಾರದ, ನಮ್ಮ ಗಂಡದೇರು ಹೋಗಿವಿನ ಬಂದೇ ಇಲ್ಲೋ ನೋಡ, ಹುಡುಕ್ಯಾಡ್ಕೊಂಡು ಬರೋ ನಡಿ ಅಂತ ಇವು ಹಯ್ಯ ತಳಕತ್ತು. ಅವಾಗ ನಾರದಂದ ನಡ್ರಿ ಅಂತೇಳಿ ಮೂರಕ್ಕೆ ಕರ್ಕೊಂಡು ಬಂದು ಅನಸೂಯನ ಮನೆ ಮುಂದೆ ಬಂದು ನಿಂತು ಅವಾಗ ಒದರ್ತಾರ, ಯವ್ವ ಯಾರದ್ರಿ ಹೊರಗೆ ಬರ್ರಿ.
ಅವಾಗ ಅನಸೂಯ ಹೊರಗೆ ಬಂದಳು. ಕೇಳ್ತಾಳೆ, ಯವ್ವ ನೀವು ಯಾರು ಇಲ್ಲಿಗೆ ಯಾಕೆ ಬಂದಿರ ಅಂದಾಗ, ಯವ್ವ ನಮ್ಮ ಗಾಣದಿರು ಬಂದು ನಿನ್ನ ಮನ್ಯಾಗ ಅದಾರ ಖರೆ, ಅವ್ರನ್ನ ಎಲ್ಲದಾರ ಕೊಡು ಅಂದಾಗ, ಕಳಸ್ ಅಂದಾಗ, ಅವಾಗ ಅನಸೂಯ ಹೇಳ್ತಾಳೆ, ನಿಮ್ಮ ಗಾಣದಿರು ಬಂದಿದ್ ಕರೆ, ನನ್ನ ಎದೆ ಹಾಲು ಕುಡಿಸಿದ ಕರೆ, ಆದ್ರ ಅಲ್ಲಿ ಒಳಗ್ ತೊಟ್ಲ ಮಕ್ಕೊಂಡಾರ, ನಿಮ್ಮ ಗಂಡದೇರು ಕರ್ಕೊಂಡು ಹೋಗತ್ ನಡ್ರಿ ಅತ್ತ ಒಳಗ್ ಕರ್ಕೊಂಡು ಹೋಗ್ಯಾಳ. ಹೋಗಿ ನೋಡುದ್ರಾಗ 6 ತಿಂಗಳು ಕೂಸಾಗಿ ಬಿದ್ದು ತೊಟ್ಲಾಗ ಆಡ್ಲಕತ್ತಾರ. ಇವು ಮೂರು ಮಂದಿ ಹಂಡ್ರು ಅವು ನೋಡಿ ಹೊಯ್ಯ ತಿಳಿ ಅಳಕತ್ತು. ಯಾಕ ಅಲ್ಲ, ಜಗದ ಒಡೆಯಾರು ಅಂತ ದೊಡ್ಡವ್ರು ಹೋಗಿ 6 ತಿಂಗಳು ಕೂಸಾಗಿ ತೊಟ್ಲಾಗ ಆಡ್ಲಕತ್ತಾರ ಅಂದ್ರ ಇವ್ರಿಗೆ ಗುರುತ್ ಸಿಗಲಾಗ್ಯದ. ನನ್ನ ಗಂಡ ಯಾವದ ಅನ್ನೋದು ಇವು ಗುರುತ್ ಸಿಗಲ್ಲ, ಇವು ಅಳ್ಳಕತ್ತು. ಅಕ ಯಾಕೆ ಅಳ್ಳಕತ್ತು? ಅವಾಗ ಕೇಳ್ತಾನ ನಾರದ, ಯಾಕೆ ಅಳ್ಳಕತ್ತಿರವ, ಏನಾಗ್ಯದ? ಅವಾಗ ನಾರದ, ಏನೋ ನಾರದ, ನಮ್ಮ ಗಂಡದೇರ್ ಕೂನ್ ಸಿಗಲಾಗ್ಯಾವ, ಮತ್ತ ಆಕಿ ಅನಸೂಯರೇ ನಿಮ್ಮ ಗಂಡದೇರ್ ಕೂನ ಹಿಡಿದು ಒಯ್ಯತ್ತಾಳ, ಮತ್ತ ಅಕಸ್ಮಾತ್ ಆಕಿನ ಗಂಡಗ ನಾ ಎತ್ಕೊಂಡಂದ್ರ, ನನ್ನ ಗಂಡಗ ಆಕಿ ಎತ್ಕೊಂಡಂದ್ರ ಹ್ಯಾಂಗ್ ಮಾಡೋದು ಅಂದಾಗ, ಅವಾಗ ಮತ್ತ ಆ ಅನಸೂಯ ದೇವಿ ಪಾದಿಗೆ ಬಿದ್ದಾಗ ಹೊಳ್ಳಿ ಮತ್ತ ಗಂಡನ ಪಾದ ತೊಳೆದ ನೀರ ಅವರ ತೊಟ್ಲಾಗ ಮೂರು ಮಂದಿಗೆ ಹೊಡೆದಾಗ ಮತ್ ಹೆಂಗಿದ್ರಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ಮತ್ ಇದ್ದಕ್ಕಿದ್ದಂಗಾದ್ರು. ಅವಾಗ ಮೂರು ಮಂದಿ ಕೂಡ್ಕೊಂಡು ಅವಾಗ ಯಾರಿಗೆ ಆ ಶರಣ ಮಾಡಿದ್ರು, ಅನಸೂಯ ನಿನ್ನಂತ ಪತಿವ್ರತ ಧರ್ಮದ ಹೆಣ್ಣು ಮಗಳು ಆ ಮೂರು ಲೋಕದೊಳಗೆ ಇಲ್ಲಂತ ಶ್ರುತಿ ಸಾರ್ತಿತ್ತು. ನಮ್ಮ ಹೆಂಡ್ರ ಮಾತು ಕೇಳಿ ನಿನ್ನ ಮನೆಗೆ ಬಂದಿಯವ್ವ, ನಮ್ಮ ತಪ್ಪಾಯ್ತು ಕ್ಷಮ ಮಾಡಂತ ಮೂರು ಮಂದಿ ಹೆಂಡ್ರು ಮೂರು ಮಂದಿ ಗಾಂಡದಿಯರ ಕಾಲ್ತು ಆಕಿ ಕ್ಷಮಾ ಕೇಳ್ಕೊಂಡ್ರು. ಎಷ್ಟಾಗದಕ್ಕ ಅವಾಗ ನಾರದ ಕೇಳ್ತಾರ ಬ್ರಹ್ಮ ವಿಷ್ಣು ಮಹೇಶ್ವರ, ನಾರದ, ಆ ಜಗ ಆಳುವಂತವ್ರು ನಾವು, ಬ್ರಹ್ಮ ಹುಡ್ಸಾವ, ವಿಷ್ಣು ಸಲುವಾವ, ಮಹೇಶ ಪ್ರಳಯ ಮಾಡಾವ, ಅಂತವ್ರು ಮೂರು ಮಂದಿ ಬಂದು ಕೂಸಾಗಿ ಈಕಿನ ಮನೆ ಬಿದ್ದೀವಿ ಖರೆ, ಇಟ್ಟು ದಿನ ಜಗತ್ತೆ ಯಾರು ರಕ್ಷಣೆ ಮಾಡ್ಯಾರ ಅಂದಾಗ ಅವಾಗ ನಾರದ ಹೇಳ್ತಾನ ಏನಂತ, 33 ಕೋಟಿ ದೇವತರ ಗುರು ಬೃಹಸ್ಪತಿ ಮಾಡ್ಯಾನಂದಾಗ ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಆ ಬೃಹಸ್ಪತಿಯನ್ನು ಶರಣ ಮಾಡಿದ್ರಪ್ಪ, ಮೂರು ಮಂದಿ ಮಾಡೋ ಕೆಲಸ ನೀವು ಒಬ್ಬನೇ ಮಾಡಿ ಅಂತೇಳಿ. ಈಗ ಒಂದು ವಚನ ತಾರ, ಶ್ಲೋಕ ತಾರ ನಮ್ಮವ್ರು ಏನಂತ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ತತ್ತಾರ. ಬಹುತೇಕ ಬ್ರಹ್ಮ ವಿಷ್ಣು ಮಹೇಶಗ ಯಾರೂ ಹೋಲಿಸಂದಿಲ್ಲ. ಅದು ಪ್ರಥಮದಲ್ಲಿ ಯಾರು ಅಂದಾರಂದ್ರ ಆ ಆ ಬ್ರಹ್ಮ ವಿಷ್ಣು ಮಹೇಶನ ಅಂದಾರ. ಏನಂತ, ಆ 33 ಕೋಟಿ ದೇವತರ ಗುರು ಬೃಹಸ್ಪತಿ ನೀ ಅದೀಪ, ನಾವು ಮೂರು ಮಂದಿ ಮಾಡೋ ಕೆಲಸ ನೀವು ಒಬ್ಬನೇ ಮಾಡಿ ಅಂದ್ರ ನೀನೇ ಗುರು ಬ್ರಹ್ಮ, ನೀನೇ ಗುರು ವಿಷ್ಣು, ನೀನೇ ಗುರುದೇವ ಮಹೇಶ್ವರ ಅಂತೇಳಿ ಅಲ್ಲಿ ಅವರು ಮೂರು ಮಂದಿ ಕಲ್ತ ಅಂದಾಗ ಅವಾಗ ಬೃಹಸ್ಪತಿ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ದ. ಇಲ್ಲಿ ಹೇಳೋ ಮಾತಿನ ತಾತ್ಪರ್ಯ ಇಟ್ಟದ. ಏನ್ ಹೇಳೋದದ ಅಂದ್ರ, ನಮ್ಮ ಧರ್ಮದಕ್ಕಿ ಮನೆಗೆ ಬ್ರಹ್ಮ ವಿಷ್ಣು ಮಹೇಶ್ವರ ದಾನ ಬೇಡಕ ಬಂದು 6 ತಿಂಗಳ ದಿನ ಆ ಧರ್ಮದಕ್ಕಿ ಮನ್ಯಾಗ ಕೂಸುಗಳಾಗಿ ತೊಟ್ಟಲದಾಗ ಆಡ್ಯಾರ. ಇಲ್ಲಿ ದಾನದವ್ರಿಗೆ ಏನ್ ಕೇಳುದದಂದ್ರ, ಅಂತ ಸೃಷ್ಟಿ ಆಳುವಂತ ಜಗದ ಒಡೆಯರೇ ಬಂದು ಆ ನಮ್ಮ ಮನ್ಯಾಗ ಧರ್ಮದಕ್ಕಿ ಮನ್ಯಾಗ ಕೂಸಾಗಿ ಹೆಂಗ ಬಿದ್ದ ಆಡ್ಯಾರಲ್ಲ, ಹಂಗ ನಮ್ಮ ಧರ್ಮದವರು ನಿಮ್ಮ ದಾನದವ್ರ ಮನೆಗೆ ಬಂದಾರ. ಆ 6 ತಿಂಗಳು ಬೇಡ, 6 ದಿನ ಬಂದ ಇಂತಲ್ಲೇ ಬಿದ್ದ ಆಡ್ಯಾರ ಅಂತ ಹೇಳ್ಬೇಕು. ಅವ್ರ ವಿಷಯ ಹೆಚ್ಚು ಮಾಡಿ ಮಂಗಳಾರತಿ ಅವರೇ ಮಾಡ್ಬೇಕು ಈ ಊರಾಗ, ಅವರೇ ಮಾಡ್ಬೇಕು ಈ ಊರಾಗ. ಯಾಕ್ರಿ? ಧರ್ಮದಕ್ಕಿ ಮನೆಗೆ ದಾನ ಬೇಳಕ ಬಂದು ಕೂಸಾಗಿ ಬಿದ್ದಾಡ್ಯಾರ. ಎಷ್ಟು ದಿನ? 6 ತಿಂಗಳು 9 ದಿನ. ಹಂಗ ನಮ್ಮ ಧರ್ಮದವರು ನಿಮ್ಮ ದಾನದವರ ಮನೆಗೆ ಬಂದು 6 ತಿಂಗಳು 9 ದಿನ ಬೇಡ, ಬರೇ ಒಂದೇ ದಿನ ಬಂದು ಕೂಸಾಗಿ ಬಿದ್ದ ಆಡ್ಯಾರ ಅಂತೇಳಿ ಸಿದ್ಧಾಂತ ಪ್ರಮಾಣ ಆ ಉದಾಹರಣೆ ನೀವು ಜನಕ್ಕೆ ಕೊಡಬೇಕು. ಆ ಜನ ಹೌದು ಇದು ಜಗತ್ತದೊಳಗೆ ಶ್ರೇಷ್ಠದಂತ ಆ ಜನ ನಿಮ್ಮ ಟ್ವಾಳಿ ಕೊಡ್ತಾ, ನಿಮ್ಮ ಸಂಗಟ ನಮ್ಮದು ಟ್ವಾಳಿ ಐತಿ. ಯಾಕ್ರಿ? ಅದಕ್ಕಾಗಿ ಜಗತ್ತದೊಳಗೆ ಧರ್ಮ ಅಂತಕ್ಕಂಥ ಬಹಳ ಶ್ರೇಷ್ಠದ, ಧರ್ಮ ಬಹಳ ಪ್ರಾಮುಖ್ಯದ. ಬರೇ ಒಬ್ಬರಿಗೆ ಅಲ್ಲ. ಈಗ ಒಂದು ಮಾತು ಹೇಳ್ತೀನಿ ನಾನು, ಲಕ್ಷ್ಯ ಇಟ್ಕೋರಿ. ಜಗತ್ತದೊಳಗೆ ದಾನ ಮಾಡ್ತೇವೆ ನಾವು. ಹೆಂಗ್ರಿ? ಈಗ ರೊಕ್ಕ ಗಳಿಸ್ಯಾವ ನಾವು. ಎಲ್ಲರೇ ಹರಣಶತನ ಜಾತ್ರೆ ನಡೆದಿತ್ತಂದ್ರ ಒಂದು 10,000 ರೂಪಾಯಿ ದೇಣಿಗೆ ದಾನ ಕೊಟ್ಟು ಬಿಡ್ತೇವೆ. ಆ ದಾನ ಹೆಂಗ್ ಕೊಡ್ತೇವು? ನಮ್ಮ ಹೆಸರು ಬರಸ್ತೇವು. ಏನಂತ ಬರಸ್ತೇವು? ಆ ಚಂದ್ರು ಮಾಸ್ತರ್ ಸಾಹೇಬ್ ಗೌಡ ಮಲ್ಕಾಗೋಳ ಸಾಕಿನ್ನ ಮುರುಘಾನೂರ್ ಅಂತ ಹೇಳಿ ಆ ಕೊಟ್ಟಿರ್ತಕ್ಕಂಥ ದಾನದ ಹೆಸರು ಬರ್ಸಿ ಕೊಡ್ತೇವು ಕರೆ. ಆದ್ರ ಧರ್ಮದಿಂದ ನಡೆದೇವು ಅಂತೇಳಿ ಯಾರ್ದರೆ ಧರ್ಮಕ್ಕಾಗಿ ಹೆಸರು ಬರ್ಸ್ಯಾರೇನು? ಬರ್ಸ್ಯಾರೇನು? ಇಲ್ಲ. ಒಂದು ಮಾತು ಕೇಳ್ತೀನ, ನೀವು ಹ್ಯಾಂಗದ್ರಿ ಒಂದು ಮಾತು ಹೇಳ್ಯಾನ. ಆ ಮನ್ಯಾಗ ಹಡದ ತಾಯಿ ತಂದೆ ನೋಡ್ಕೊಲಾರ ಮಕ್ಕಳು ಆ ಎಲ್ಲರ ರೋಡ್ ಮ್ಯಾಲ ಆ ಎಲ್ಲರ ರಸ್ತೆದಾಗ ಹೊಂಟವ್ರಿಗೆ ಆ 100 ರೂಪಾಯಿ ಕೊಟ್ಟು ದಾನ, ಆ 100 ರೂಪಾಯಿ ಅವ್ರಿಗೆ ದಾನ ಮಾಡಿ ಒಂದು ವಿಡಿಯೋ ಮಾಡಿ ಎಲ್ಲ ಕಡೆ ಫೇಸ್ಬುಕ್ ವಾಟ್ಸಪ್ ಬಿಡ್ತೇವೆ ಅಂದ್ರೆ ನಾವು ಕೊಟ್ಟಿದ್ದ ದಾನ ಏನ್ರಿ ಇದು? ಅಲ್ಲ, ಧರ್ಮನೇ ಇಲ್ಲ. ಹಡದ ತಾಯಿ ತಂದೆ ನೋಡ್ಕೊಲಾರ ಮಕ್ಕಳು ಎಲ್ಲರ ಸಭದಾಗ ಹೋಗಿ ಒಂದ್ 100 ರೂಪಾಯಿ ಕೊಟ್ಟು ನಮ್ಮ ಹೆಸರು ಆ ದಾನ ಕೊಟ್ಟೆವು ನಾವು ಅಂತ ಹೇಳಿಕೆರೆ ನಾವು ಪದವಿ ಪಡಿತೇವೆ ಅಂದ್ರೆ ನಾವು ದಾನವಂತರೇನ್ರಿ? ದಾನವಂತರೇನು? ಇಲ್ಲ, ಇಲ್ಲ. ತಿಳ್ಕೋಬೇಕು ವಿಚಾರ. ಅಟ್ಟೆ ಅಲ್ಲ, ಒಬ್ಬ ಸಜ್ಜನ ಕಸಾಯ ಅಂತೇಳಿ ತಮಗೆಲ್ಲ ಗೊತ್ತದ, ಇಸ್ಲಾಂ ಧರ್ಮದ ಮನುಷ್ಯ. ಇಸ್ಲಾಂ.